ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಕೂಡ ಹ್ಯಾಪಿ ದೀಪಾವಳಿ, ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಬನ್ನಿ, ಇವತ್ತು ದೀಪಾವಳಿಯ ವಿಶೇಷವಾಗಿ ಒಂದು ಸಿಹಿಯನ್ನು ಮಾಡೋಣ. ಡ್ರೈ ಫ್ರೂಟ್ಸ್ ಲಾಡು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಮಾಡ್ತಾ ಮಾಡ್ತಾ ಮಾತಾಡೋಣ ಬನ್ನಿ. ನೋಡಿ, ಡ್ರೈ ಫ್ರೂಟ್ಸ್ ಲಡ್ಡಿಗೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಅಂಜೂರ ತೊಗೊಂಡಿದ್ದೀನಿ. ಅಂಜೂರನ ಚಿಕ್ಕದಾಗಿ ಇವಾಗ ಕಟ್ ಮಾಡ್ಕೊಳ್ಬೇಕು. ನೋಡಿ, ಅಂಜೂರ ಮತ್ತು ದ್ರಾಕ್ಷಿ ತೊಗೊಂಡಿದ್ದೀನಿ. ಎಲ್ಲ ಒಂದು ಬಿಳಿ ಬಟ್ಟೆನಲ್ಲಿ ಒರೆಸಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ತೊಳೆಯೋದಕ್ಕಾಗಲ್ಲ ಅಂಥೇಳಿ. ಇದು ವಾಲ್ನಟ್ಟು ನೋಡಿ, ವಾಲ್ನಟ್ಟು ಇದೇ ಮೇಯ್ನು. ವಾಲ್ನಟ್ ಬೇಕೇ ಬೇಕು ಡ್ರೈ ಫ್ರೂಟ್ಸ್ಗೆ ಲಾಡು ಮಾಡಬೇಕಾದ್ರೆ. ಇದು ಬಾದಾಮಿ, ಬಾದಾಮಿ ಒಂದು 1/4 kg ಇದೆ. ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಬೆಲ್ಲ ಇಟ್ಕೊಂಡಿದ್ದೀನಿ. ಸಕ್ಕರೆ ಬೇಕಾದ್ರೆ ಸ್ವಲ್ಪ ಹಾಕ್ಕೊಳ್ಬೋದು, ಯಾಕೆಂದರೆ ಇದರಲ್ಲಿ ಮತ್ತು ಇದು ಅಂಜೂರದಲ್ಲೆಲ್ಲ ಸ್ವೀಟ್ ಇರೋದ್ರಿಂದ ನಾನು ಸ್ವೀಟನ್ನ ಕಡಿಮೆ ತೊಗೊಂಡಿದ್ದೀನಿ. ಇದು ಪಂಪ್ಕಿನ್ ಸೀಡ್ಸ್, ಅಂದರೆ ಕುಂಬಳಕಾಯಿ ಬೀಜ ನೋಡಿ, ತುಂಬ ಒಳ್ಳೆಯದು. ಇದನ್ನು ಹುರಿಬೇಕಾದ್ರೆ ಹೇಳೋಣ ಇದರಲ್ಲಿ ಏನೇನಿದೆ ಅಂತ. ಇದು ಕರ್ಬೂಜದ ಬೀಜ. ಆಮೇಲೆ ತುಪ್ಪ ತಗೊಂಡಿದ್ದೀನಿ. ಇವಾಗ ಇದಿಷ್ಟನ್ನು ಹುರ್ಕೊಳ್ಳೋಣ ಬನ್ನಿ. ಡ್ರೈ ಏನು ಹುರ್ಕೊಳ್ತಾ ಇಲ್ಲ, ಸ್ವಲ್ಪ ತುಪ್ಪ ಹಾಕಿ ಹಾಕಿನೇ ಹುರ್ಕೊಳ್ತೀನಿ. ಬನ್ನಿ ತೋರಿಸ್ತೀನಿ ಹೇಗೆ ಅಂತ. ನೋಡಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ತುಪ್ಪನ ಹಾಕ್ಕೊಳ್ಳೋಣ ಇದಕ್ಕೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು ತುಪ್ಪನ, ಜಾಸ್ತಿ ಹಾಕೋದೇನು ಬೇಡ. ತುಪ್ಪ ಇಲ್ಲದೆ ಕೂಡ ಡ್ರೈ ರೋಸ್ಟ್ ಮಾಡಿಕೊಂಡು ಮಾಡ್ತಾರೆ, ಆದರೆ ನಾನು ತುಪ್ಪ ಹಾಕ್ಬಿಟ್ಟೆ ಮಾಡ್ತೀನಿ. ನೋಡಿ, ಇವಾಗ ಬಾದಾಮಿನ ಹಾಕೊಳ್ಳೋಣ. ಏನಂದರೆ ಬಾದಾಮಿನ ಒಂದು ಬಟ್ಟೆನಲ್ಲಿ ಒರೆಸ್ಕೊಳ್ಬೇಕು ಚೆನ್ನಾಗಿ, ಧೂಳೇನಾರು ಇತ್ತಂದರೆ. ನಾನು ನೋಡಿದೆ ಇದರಲ್ಲಿ ಧೂಳು ಇರಲಿಲ್ಲ, ಆದರೂ ಕೂಡ ಒಂದು ಸಲ ಒರೆಸಿ ಇಟ್ಕೊಂಡಿದ್ದೀನಿ. ತುಂಬ ರೋಸ್ಟ್ ಮಾಡಬೇಕು ಅಂತ ಏನಿಲ್ಲ, ಸ್ವಲ್ಪ ಚೆನ್ನಾಗಿ ಸುಡಬೇಕು ಅದು, ಆವಾಗ ಗಮ್ ಅನ್ನುತ್ತೆ ಉಂಡೆ ಮಾಡಿದಾಗ. ನಾನು ಇದ್ರ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಮಾಡ್ತಾಯಿದ್ದೆ, ಆದರೆ ತುಂಬ ದಿನ ಇಟ್ಕೊಳ್ಳೋದ್ರಿಂದ ನೀರಿಗೆ ಹಾಕ್ಬಿಟ್ಟು ಸಿಪ್ಪೆ ತೆಗೆದ್ರೆ ಅದು ಚೆನ್ನಾಗಿರಲ್ಲ ಅಂತ ಹೇಳಿ ನಾನಿವತ್ತು ಸಿಪ್ಪೆಯನ್ನು ತೆಗೆದಿಲ್ಲ. ಇವಾಗ ನೋಡಿ, ವಾಲ್ನಟ್ಟನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೂ ಕೂಡ ಅಷ್ಟೇ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು, ಎಲ್ಲದಕ್ಕೂ ಅಷ್ಟೇ ತುಪ್ಪ ಹಾಕ್ಬಿಟ್ಟೆ ನಾನು ಇದನ್ನು ರೋಸ್ಟ್ ಮಾಡ್ಕೊಳ್ತೀನಿ.
ವಾಲ್ನಟ್ ಎಷ್ಟು ಸ್ಮೂತಾಗಿದೆ ಅಂತಂದರೆ ಅಷ್ಟು ಸ್ಮೂತಾಗಿದೆ. ತಿಂದು ನೋಡಿದೆ, ತುಂಬ ಟೇಸ್ಟಾಗಿದೆ. ಹಾಗೆ ತಿನ್ಬೋದು, ಆದರೆ ಮಕ್ಕಳುಗಳು ತಿನ್ನಲ್ಲ. ಅದರಿಂದ ಈ ಥರ ಉಂಡೆನ ಮಾಡಿಕೊಟ್ರೆ ತಿಂತಾರೆ. ಅದು ನಾನು ದಪ್ಪ ದಪ್ಪ ಆಗಿ ಮಿಕ್ಸಿ ಮಾಡಲ್ಲ, ಫುಲ್ ನುಣ್ಣಗೆ ಮಾಡ್ತೀನಿ. ನುಣ್ಣಗೆ ಮಾಡಿಲ್ಲ ಅಂತ ಅಂದರೆ ತಿನ್ನಲ್ಲ. ಕ್ರಂಚಿ ಕ್ರಂಚಿಯಾಗಿ ಅದು ಸಿಗಬಾರ್ದು, ಆ ರೀತಿ ನಮ್ಮನೇಲಿ ಉಂಡೆ ಮಾಡೋದು. ಇವಾಗ ನೋಡಿ ಅಂಜೂರ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅಂಜೂರನ. ಇದಕ್ಕೂ ಕೂಡ ನಾನು ಸ್ವಲ್ಪ ತುಪ್ಪನ ಹಾಕ್ಕೊಳ್ತೀನಿ. ನೋಡಿ, ಎಲ್ಲದಕ್ಕೂ ತುಪ್ಪ ಹಾಕ್ಕೊಳ್ತೀನಿ ನಾನು. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೂ ಗೊತ್ತಿಲ್ಲ, ಕಮೆಂಟ್ ಹಾಕಿ. ಇವಾಗ ಇದನ್ನು ಕೂಡ ಅಷ್ಟೇ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇದರಲ್ಲೂ ತುಂಬಾ ಸ್ವೀಟ್ ಇರುತ್ತೆ, ಅದರಿಂದ ನಾನು ಸ್ವೀಟ್ನ ಕಡಿಮೆ ಹಾಕ್ತೀನಿ. ಸ್ವಲ್ಪ ಸಕ್ಕರೆ ಬೇಕಾದ್ರೂ ಹಾಕ್ಕೊಳ್ಬೋದು. ಸಕ್ಕರೆ ತಿನ್ನಲ್ಲ ಅನ್ನೋರು ಬರೀ ಬೆಲ್ಲನೇ ಹಾಕ್ಕೋಬೋದು. ಬೆಲ್ಲ ಹೀಟ್ ಆಗುತ್ತಪ್ಪ ಅಂದರೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಬೋದು. ಏನು ಬೇಡ, ಬೆಲ್ಲ ಬೇಡ, ಸಕ್ಕರೆ ಬೇಡ, ಸ್ವೀಟೇ ಬೇಡ ಅಂತ ಅಂದರೆ ಇದರಲ್ಲಿ ಇರುವಂತಹ ನ್ಯಾಚುರಲಾಗಿ ಏನು ಸ್ವೀಟ್ ಇರುತ್ತೆ ಇದನ್ನೇ ಬಳಸ್ಕೊಳ್ಬೋದು. ಖರ್ಜೂರ ಕೂಡ ಹಾಕ್ಕೊಳ್ಬೋದು. ಆದರೆ ಖರ್ಜೂರ ಮಾತ್ರ ನಾನು ಯಾವಾಗಲೂ ಹಾಕಲ್ಲ, ಅದೊಂದನ್ನು ಬಳಸೋದೇ ಇಲ್ಲ ಈ ಡ್ರೈ ಫ್ರೂಟ್ಸ್ ಉಂಡೆ ಮಾಡಬೇಕಾದ್ರೆ. ಯಾಕಂದರೆ ತುಂಬಾ ಹೀಟ್ ಆಗಿಬಿಡುತ್ತೆ ಅಂತೇಳಿ ಮಕ್ಕಳಿಗೆ ನಾನು ಬಳಸಲ್ಲ. ಯಾವಾಗಲಾದ್ರು ಹಾಗೆ ತಿನ್ನೋದಕ್ಕೆ ಕೊಡ್ತೀನಿ ಅಷ್ಟೇ. ನೋಡಿ, ಇವಾಗ ದ್ರಾಕ್ಷಿನ ಹಾಕ್ಕೊಳ್ತೀನಿ. ದ್ರಾಕ್ಷಿನೂ ಅಷ್ಟೇ ಸ್ವಲ್ಪ ತುಪ್ಪ ಹಾಕ್ತೀನಿ. ಆದರೆ ತುಂಬಾ ಫ್ರೈ ಮಾಡಬಾರ್ದು, ತುಂಬ ಉರಿಬಾರ್ದು ದ್ರಾಕ್ಷಿನ. ಸ್ವಲ್ಪ ಬಿಸಿ ಮಾಡಿ ತೆಗೆದ್ಬಿಡ್ತೀನಿ, ಇಲ್ಲಾಂದರೆ ಅದು ದಪ್ಪ ಊದ್ಕೊಂಡ್ಬಿಡುತ್ತೆ ನೋಡಿ, ಅದು ಚೆನ್ನಾಗಿ ಅನಿಸಲ್ಲ. ಡ್ರೈ ಫ್ರೂಟ್ಸ್ ಉಂಡೆ ಮಾಡುವಾಗ ಮಾತ್ರ ಸ್ವಲ್ಪ ಬಿಸಿ ಮಾಡ್ತೀನಿ ಅಷ್ಟೇ. ನೋಡಿ, ಮತ್ತೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಅದೇ ಚಿಕ್ಕದಾಗೆ ಕಟ್ ಮಾಡಿ ಹಾಕೋಬೇಕು ಅಂತ ಏನಿಲ್ಲ, ಹೀಗೆ ಬಿಸಿ ಮಾಡಿಕೊಂಡ್ರೆ ಸಾಕು. ಹೇಗಿದ್ರೂ ಮಿಕ್ಸಿಗೆ ಹಾಕ್ತೀವಲ್ವ. ಇದನ್ನು ಸ್ವಲ್ಪ ಜಾಸ್ತಿನೇ ಬಿಸಿ ಮಾಡ್ತೀನಿ. ಬಿಸಿ ಮಾಡಿಕೊಂಡ್ರೆ ಗಮ್ ಅಂತ ಇರುತ್ತೆ ಅಂತ. ನೋಡಿ, ಇವಾಗ ಕುಂಬಳಕಾಯಿ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಕುಂಬಳಕಾಯಿ ಬೀಜ. ಇದರಲ್ಲಿ ಜಿಂಕು ತುಂಬ ಇರುತ್ತೆ. ಜಿಂಕು ಇದ್ರೆ ಏನಾಗುತ್ತೆ ಅಂದರೆ ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳು ನಮ್ಮ ಹೊಟ್ಟೆಲಾಗಲಿ ನಮ್ಮ ಶರೀರದಲ್ಲಿ ಇರೋದಿಲ್ಲ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಇದು. ಆದರೆ ಇವಾಗ ಮಕ್ಕಳುಗಳು ಹಾಗೆ ಕೊಟ್ಟರೆ ತಿನ್ನಲ್ಲ. ನಾವು ತುಂಬ ತುಂಬ ತಿಂದಿದ್ದೀವಿ ಇದನ್ನು ಚಿಕ್ಕವರಲ್ಲಿ, ಅದಕ್ಕೆ ಇಷ್ಟು ಗಟ್ಟಿ ಇದ್ದೀವಿ ಅಂತ ಅನಿಸುತ್ತೆ ನನಗೆ.
ಇದನ್ನು ಅಷ್ಟೇ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಇದೆಲ್ಲ ಡ್ರೈ ಫ್ರೂಟ್ಸ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಮಕ್ಕಳುಗಳು ಚೆನ್ನಾಗಿ ಎಲ್ಲನೂ ತಗೊಂಡು ತಗೊಂಡು ತಿಂದ್ಬಿಟ್ರೆ, ಇವಾಗ ತೊಗೊಂಬಂದಿರ್ತೀವಿ ಬೀಜನ, ಹಾಗೆ ಇಸ್ಕೊಂಡು ತಿನ್ನಿ ಅಂದರೆ ತಿನ್ನಲ್ಲ. ಈ ಥರ ಎಲ್ಲ ಮಾಡಿ ಮಿಕ್ಸ್ ಮಾಡಿ ಉಂಡೆ ಮಾಡಿ ಕೊಟ್ರೇ ಅದು ಶರೀರಕ್ಕೆ ಹೋಗ್ಬೇಕಂದ್ರೆ. ನೋಡಿ, ಇವಾಗ ಇದು ಕರ್ಬೂಜ ಹಣ್ಣಿನ ಬೀಜ. ಇದು ಕೂಡ ಅಷ್ಟೇ ತುಂಬಾ ಒಳ್ಳೆಯದು. ಕ್ಯಾನ್ಸರ್ ವಿರುದ್ಧವಾಗಿ ಹೋರಾಡುವಂಥ ಶಕ್ತಿ ಇದರಲ್ಲಿ, ಈ ಬೀಜದಲ್ಲಿದೆ. ಅದಕ್ಕೆ ಮನೆಗೆ ಕರ್ಬೂಜ ತಂದರೂ ಅಷ್ಟೇ, ಇದ್ರ ಬೀಜನ ಯಾರೂ ಕಸಕ್ಕೆ ಹಾಕಬೇಡಿ, ತುಂಬ ಒಳ್ಳೆಯದು. ಮಕ್ಕಳಿಗಿರ್ಬೋದು, ದೊಡ್ಡವ್ರಿಗಿರ್ಬೋದು, ಎಲ್ರಿಗೂ ಕೂಡ. ನಾನು ಯಾವತ್ತೂ ಕರ್ಬೂಜದ ಬೀಜಗಳನ್ನ ಎಸೆಯಲ್ಲ, ಅದನ್ನು ತೆಗೆದಿಟ್ಕೊಂಡು ಬಿಡಿಸಿ ಹಾಗೆ ಹಸಿದೆ ತಿಂದ್ಬಿಡ್ತೀನಿ ನಾನು ಅಷ್ಟೇ. ಮಕ್ಕಳೆಲ್ಲ ಕಷ್ಟಪಡ್ತಾರೆ, ಅದನ್ನೆಲ್ಲ ತಿನ್ನೋದಿಲ್ಲ. ನೋಡಿ, ಇಷ್ಟು ಬಿಸಿ ಆದರೆ ಸಾಕು. ಇವಾಗ ಇದನ್ನು ಆಫ್ ಮಾಡ್ಕೊಳ್ತೀನಿ ಸ್ಟವ್ನ. ತುಂಬ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು ಈ ಕೆಲಸಗಳನ್ನೆಲ್ಲ. ನೋಡಿ, ಇವಾಗ ಬೆಲ್ಲನ ಸ್ವಲ್ಪ ಹೀಗೆ ಚೆನ್ನಾಗಿ ಮೆತ್ತಗಾಗ್ಬಿಟ್ಟಿದೆ. ಇಷ್ಟು ಬಿಸಿ ಆದರೆ ಸಾಕು. ಸ್ಟವ್ನ ನಾನು ಆಫ್ ಮಾಡ್ಕೊಂಡಿದ್ದೀನಿ. ಎಲ್ಲ ತುಂಬ ಚೆನ್ನಾಗಿದೆ, ಒಂಚೂರು ಧೂಳು ಗೀಳು ಏನಿಲ್ಲ, ಆ ಥರ ಇದೆ. ಮುದ್ದೆ ಬೆಲ್ಲ ನೋಡಿ ಹೇಗೆ ಮೆತ್ತಗಾಯ್ತು ಅಂತ. ನೋಡಿ, ಹುರಿದಿರೋದೆಲ್ಲ ಆರ್ಕೊಂಡಿದೆ. ಇವಾಗ ಮಿಕ್ಸಿಯಿಂದ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ, ಈ ರೀತಿ ಮಾಡಿ ಕೊಡಿ ಮಕ್ಕಳಿಗೆ. ನೋಡಿ, ಇವಾಗ ಒಂದೊಂದೇ ಮಿಕ್ಸಿ ಮಾಡ್ಕೊಳ್ಳೋಣ. ಎಲ್ಲ ಜೊತೆಗೆ ಹಾಕ್ಬಾರ್ದು, ಜೊತೆಗೆ ಹಾಕಿದ್ರೆ ಚೆನ್ನಾಗಿ ಪುಡಿ ಆಗಲ್ಲ. ಒಂದೊಂದೇ ಹಾಕ್ಕೊಂಡು ನಾನು ಮಿಕ್ಸಿಯನ್ನು ಮಾಡ್ಕೊಳ್ತೀನಿ.
ನೋಡಿ, ಬಾದಾಮಿ ಪುಡಿ ಮಾಡ್ಕೊಂಡಲ್ಲ, ಅದು ಕೂಡ ನೋಡಿ ರೆಡಿ ಆಯಿತು. ಮಿಕ್ಸಿ ಒಳಗಡೆ ಪೌಡ್ರು ರೆಡಿಯಾಗಿದೆ. ಒಂದಕ್ಕೆ ಬಗ್ಸ್ಕೊಂಡಿದ್ದೀನಿ ಇವಾಗ.
ಇವಾಗ ನೋಡಿ ವಾಲ್ನಟ್ಟನ್ನು ಹಾಕ್ಕೊಳ್ತೀನಿ. ವಾಲ್ನಟ್ ಯಾಕೆ ತಿನ್ನಬೇಕಂತಂದರೆ, ವಾಲ್ನಟ್ಟಲ್ಲಿ ಮೆದುಳಿಗೆ ಬೇಕಾದಂತಹ, ಮೆದುಳಿನ ಆರೋಗ್ಯ ಹೇಗೆ ಚೆನ್ನಾಗಿರಬೇಕು ಅದಕ್ಕೆಲ್ಲ ಇದು ಹೆಲ್ಪ್ ಮಾಡುತ್ತೆ. ನೋಡಿ, ವಾಲ್ನಟ್ ಕೂಡ ಅದು ನೋಡಿ ತುಂಬ ಎಷ್ಟೊಂದು ಆಯಿಲ್ ಇದೆ ನೋಡಿ ಇದರಲ್ಲಿ. ಇದು ಮೆದುಳಿನ ಆರೋಗ್ಯಕ್ಕಷ್ಟೇ ಅಲ್ಲ, ರಕ್ತದಲ್ಲಿ ಏನಾದರೂ ಇನ್ಫೆಕ್ಷನ್ಸ್ ಇದ್ದರೆ ಅದು ಕೂಡ ಇದರಲ್ಲಿ ಕಡಿಮೆ ಆಗುತ್ತೆ. ರಕ್ತದ ಕಣದೊಳಗಡೆ ಇರುವಂಥ ಇನ್ಫೆಕ್ಷನ್ಸ್ನ ತೆಗೆಯುವಂಥ ಶಕ್ತಿ ಈ ವಾಲ್ನಟ್ಗಿದೆ. ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ.
ನೋಡಿ, ಇವಾಗ ಅಂಜೂರ ಕೂಡ ಹಾಕ್ಕೊಂಡಿದ್ದೀನಿ. ಅಂಜೂರ ತುಂಬಾ ಒಳ್ಳೆಯದು, HB ಹೆಚ್ಚಾಗುತ್ತೆ. ಯಾರು ಅನಿಮಿಕ್ ಇರುತ್ತೆ ಅವ್ರು ಇದನ್ನು ತಿಂದರೆ ತುಂಬಾ ಒಳ್ಳೆಯದು. ಅದನ್ನು ಕೂಡ ಪೌಡ್ರ್ ಮಾಡ್ಕೊಳ್ಳೋಣ ಈಗ.
ನೋಡಿ, ಅಂಜೂರ ಕೂಡ ಪುಡಿ ಆಯಿತು, ಅದನ್ನು ಕೂಡ ಹಾಕ್ಕೊಂಡೆ ಒಂದು ಪಾತ್ರೆಗೆ. ಇವಾಗ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇ ಕರ್ಬೂಜದ ಬೀಜಗಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೆರಡು ಒಟ್ಟಿಗೆ ಪುಡಿ ಆಗುತ್ತೆ, ಒಟ್ಟಿಗೆ ಹಾಕ್ಕೊಳ್ಬೋದು. ನೋಡಿ, ಅದು ಕೂಡ ಇವಾಗ ಪೌಡ್ರ್ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಪುಡಿಯಾಗಿದೆ. ಅದನ್ನು ಕೂಡ ಇವಾಗ ನಾನು ಸೇರಿಸ್ಕೊಳ್ತಾ ಇದ್ದೀನಿ.
ಇವಾಗ ನೋಡಿ, ಕುಂಬಳ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಜಿಂಕ್ ತುಂಬ ಇದೆ, ಅದರಿಂದ ಇದನ್ನು ಹೆಚ್ಚಿಗೆ ಬಳಸಬೇಕು. ತಂದಿಟ್ಕೊಂಡು ಹಾಗೇ ಹುರ್ಕೊಂಡು ಬೇಕಾದರೂ ತಿನ್ಬೋದು, ಹಾಗೆ ತಿನ್ಬೋದು. ಈಗ ನಾವು ಕುಂಬಳಕಾಯಿನ ಬಳಸಿದ ಮೇಲೆ ನಾವು ಹಾಗೆ ತಿಂದ್ಬಿಡ್ತಾ ಇದ್ವಿ ಆ ಕಾಲದಲ್ಲೆಲ್ಲ. ಈಗಲೂ ನಾನು ಕುಂಬಳಕಾಯಿ ತಂದರೆ ಈ ಬೀಜನ ಒಂದೂ ವೇಸ್ಟ್ ಮಾಡಲ್ಲ. ಇದು ಕೂಡ ಪೌಡ್ರ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಕುಂಬಳ ಬೀಜದ್ದು ಪೌಡ್ರು ಕೂಡ ರೆಡಿ ಆಯಿತು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದು ಗ್ರೀನ್ ಕಲರ್ ಇದೆಯಲ್ಲ, ಇಷ್ಟು ರೆಡಿ ಆಯಿತು. ಇವಾಗ ಇನ್ನೊಂದೇ ಒಂದು ಮಿಕ್ಸಿ ಮಾಡ್ಕೊಳ್ಬೇಕು ನಾನು. ನೋಡಿ, ದ್ರಾಕ್ಷಿ ಕೂಡ ಮಿಕ್ಸಿಗೆ ಹಾಕ್ಕೊಳ್ತೀನಿ. ನೋಡಿ, ದ್ರಾಕ್ಷಿ ಕೂಡ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದು ಕೂಡ ಮಾಡ್ಕೊಳ್ಳೋಣ. ನಾನು ಸ್ವಲ್ಪನೇ ಹಾಕಿದ್ದೀನಿ, ಸಾಕು ಅಂತ. ನೋಡಿ, ದ್ರಾಕ್ಷಿ ಯಾವ ಥರ ಆಗಿದೆ ಅಂತ. ಇವಾಗ ಇದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಒಂದು ರೀತಿ ಬೆಲ್ಲ ಥರ ಆಗಿದೆ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ನೋಡಿ, ಒಂದು 4-5 ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ಕೊಂಡಿದ್ದೀನಿ. ಅದು ಕೂಡ ಪೌಡ್ರ್ ಮಾಡ್ಕೊಂಬಿಡ್ತೀನಿ. ನೋಡಿ, ಇವಾಗ ಸ್ವಲ್ಪ ಸಕ್ಕರೆ ಪೌಡ್ರು ಕೂಡ, ನಿಮ್ಗೆ ಬೇಡ ಅಂದರೆ ಏನು ಬೇಡ, ಹಾಕ್ಕೋಬೇಡಿ. ನಾನು ಬೇಕು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂಚೂರು ಸ್ವೀಟ್ ಇದ್ದರೆ ತಿನ್ಕೊಳ್ತಾರೆ. ನೋಡಿ, ಬೆಲ್ಲ ಕೂಡ ಇವಾಗ ಹಾಕ್ಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಸಲ ಮಿಕ್ಸಿ ಒಳಗಡೆ ಎಲ್ಲ ಹಾಕಿ ಇದೆಲ್ಲ ಮಿಕ್ಸ್ ಆಗಬೇಕಲ್ಲ, ಅದರಿಂದ ಒಂದು ಸಲ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇದೆಲ್ಲ ಕೈ ಮಾತ್ರ ಮೊದಲೇ ಎಲ್ಲ ತೊಳ್ಕೊಂಡು ಬಂದಿರಬೇಕು. ನಾನು ಸ್ನಾನ ಮಾಡ್ಕೊಂಡು ಬಂದು ಮಾಡ್ತಾಯಿದ್ದೀನಿ, ಯಾಕೆಂದರೆ ದೇವ್ರಿಗೂ ಕೂಡ ಇದನ್ನು ನೈವೇದ್ಯಕ್ಕೆ ಇದೆ ಇವತ್ತು. ಸ್ವಲ್ಪ ತುಪ್ಪ ಕಾಯಿಸ್ಬಿಟ್ಟು ಹಾಕ್ಕೊಳ್ಬೇಕು ಇದ್ರ ಮೇಲೆ ಉಂಡೆ ಕಟ್ಟಬೇಕಾದ್ರೆ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ತೋರಿಸ್ತೀನಿ. ನೋಡಿ, ಇದು ಒಂದೊಂದೇ ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಸಲ ಒಂದೇ ಒಂದು ಸಲ ಮಿಕ್ಸಿಗೆ ಹಾಕಿ ತೆಗೆದ್ಬಿಡ್ತೀನಿ. ಅವಾಗ ಏನಾಗುತ್ತೆ ಅಂದರೆ ಸ್ವೀಟೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ಮುಗೀತು. ಇವಾಗ ಸ್ವಲ್ಪ ತುಪ್ಪನ ಕಾಯಿಸ್ಕೊಂಡು ಇದ್ರ ಮೇಲೆ ಹಾಕ್ಕೊಂಡು ಉಂಡೆಗಳನ್ನು ಕಟ್ಕೊಳ್ಳೋಣ. ನೋಡಿ, ಇವಾಗ ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ತೀನಿ. ಮೊದಲೇ ಎಲ್ಲ ಹಾಕಿದ್ದೀವಿ, ಈಗ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಉಂಡೆ ಕಟ್ಟಬೇಕಾದ್ರೆ. ನೋಡಿ, ಎಷ್ಟು ಬೇಕಷ್ಟು ನಿಮಗೆ ಅಳತೆಗೆ, ಅಂದರೆ ಎಷ್ಟು ಬೇಕಷ್ಟು ಅಂತಂದರೆ ಇನ್ನೂ ದಪ್ಪ ಕಟ್ಟೋಕ್ಕಾಗಲ್ಲ, ಏಕೆಂದರೆ ಇಷ್ಟು ಉಂಡೆ ಸಾಕಾಗುತ್ತೆ. ಪುಟ್ಟ ಮಕ್ಕಳಿದ್ರು ಅಂದರೆ ಇದರಲ್ಲಿ ಅರ್ಧ ಅರ್ಧ ಮಾಡಿ ಕೊಡಿ. ಸ್ವಲ್ಪ ದೊಡ್ಡ ಮಕ್ಕಳಿದ್ದಾರೆ, ಒಂದು 15 ವರ್ಷ ಆಗಿರೋ ಮಕ್ಕಳಿದ್ದಾರೆ ಮನೇಲಿ ಅಂತಂದರೆ ಇಷ್ಟು ದಪ್ಪ ಮಾಡಿ. ಇಲ್ಲಾಂದರೆ ದೊಡ್ಡದು ಮಾಡಿದ್ರೆ ಅದರಲ್ಲಿ ಅರ್ಧ ಭಾಗ ಕಾಲು ಭಾಗ ಕೊಡಬೇಕಾಗುತ್ತೆ ಅಷ್ಟೇ. ಇದಕ್ಕೆ ಮತ್ತೆ ಇನ್ನೂ ಅಲಂಕಾರ ಮಾಡಬೇಕು ಅಂದರೆ ಇದ್ರ ಮೇಲ್ಗಡೆ ಒಂದೊಂದು ದ್ರಾಕ್ಷಿ ಅಥವಾ ಗೋಡಂಬಿ ಏನಾದ್ರು ಇಡಬೇಕಾಗುತ್ತೆ. ನಾನಂತೂ ಏನೂ ಇಡ್ತಾಯಿಲ್ಲ, ನಾನು ಹಾಗೆ ಮಾಡ್ತಾಯಿದ್ದೀನಿ. ಒಂದೇ ಕೈನಲ್ಲಿ ಮಾಡ್ಕೊಳ್ಬೋದು, ಅದೇನು ಎರಡು ಕೈ ಯೂಸ್ ಮಾಡಬೇಕು ಅಂತೇನಿಲ್ಲ. ನೋಡಿ, ಇಷ್ಟು ಮಾಡಿಕೊಂಡ್ರೆ ತುಂಬ ದಿನ ಬರುತ್ತೆ. ಯಾವುದೇ ರೀತಿ ನೀರು ಸೋಕೋದಾಗಲಿ, ನೀರು ಕೈನಲ್ಲಿ ಮಾಡೋದಾಗಲಿ ಮಾಡಿಲ್ಲ. ಎಲ್ಲನೂ ಹುರಿದಿರೋದ್ರಿಂದ, ಅದು ತುಪ್ಪದಲ್ಲಿ ಹುರ್ಕೊಂಡಿರೋದ್ರಿಂದ ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು. ಒಂದು ತಿಂಗಳು ಬೇಕಾದರೂ ಇಡ್ಬೋದು ಇದನ್ನು. ಎರಡು ಮಕ್ಕಳಿತ್ತು ಅಂತಂದರೆ ಒಂದು ತಿಂಗಳು ಫುಲ್ ಆಗುತ್ತೆ ಇದು. ಎರಡು ಮಕ್ಕಳಿಗೆ ಸಾಕು, ಅರ್ಧ ಅರ್ಧ ತಿಂದ್ರೂ ಸಾಕು. ಒಂದು ಎಲ್ಲ ಮಕ್ಕಳು ಕಾಲೇಜ್ಗೆ ಹೋಗಿರ್ತಾರೆ ಅಂತ ಇಟ್ಕೊಳ್ಳಿ, ಇದು ಒಂದು ಉಂಡೆ ಹಾಕಿ ಕಳಿಸಿ ಅವ್ರಿಗೆ. ಹೊಟ್ಟೆ ಹಸಿವಾದಾಗ ಇದನ್ನು ಸ್ವಲ್ಪ ತಿಂದ್ಬಿಟ್ಟು ನೀರು ಕುಡಿದ್ರೆ ಸಾಕು, ಅವರು ಹೊಟ್ಟೆ ತುಂಬಿಕೊಳ್ಳುತ್ತೆ. ಅಷ್ಟೇ ಅಲ್ಲ, ಎನರ್ಜಿ ಕೂಡ ಇರುತ್ತೆ, ಸ್ಕಿನ್ನೆಲ್ಲ ಚೆನ್ನಾಗಿರುತ್ತೆ, ಕೂದಲು ಚೆನ್ನಾಗಿರುತ್ತೆ, ಅಷ್ಟೆಲ್ಲ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿಯ ಒಂದು ವೈರಲ್ ಫೀವರ್ ಇರ್ಬೋದು, ಯಾವುದೇ ರೀತಿ ಅಟ್ಯಾಕ್ ಆಗಲ್ಲ ಇದನ್ನೆಲ್ಲ ತಿನ್ನೋದ್ರಿಂದ, ಈ ರೀತಿ ಮಾಡೋದ್ರಿಂದ. ನಾನು ಕೂಡ ತುಂಬ ದಿನ ಆಗಿತ್ತು, ಆಗಲೇ 3-4 ತಿಂಗಳಾಗಿದೆ ನಾನು ಮಾಡಿಕೊಟ್ಟು ಮನೇಲಿ. ಅದಕ್ಕೆ ಇವಾಗ ದೀಪಾವಳಿಗೆ ಅಂತ ಹೇಳಿ ಇದನ್ನು ಮಾಡಿಕೊಂಡೆ ಸ್ವೀಟ್ನ. ಒಂದೊಂದೇ ಒಂದೊಂದೇ ಈ ಥರ ಉಂಡೆಗಳನ್ನ ಕಟ್ಟಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, Deepavali special dry fruits laddu ಮಾಡಿ ತೋರಿಸಿದ್ದೀನಿ ನಾನು. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಹೇಳಿ. ನಮ್ಮ ಮನೆಗಳೆಲ್ಲ ಇದೇ ಥರನೇ ಮಾಡ್ಕೊಳ್ಳೋದು. ಈಗಲೂ ಕೂಡ ಕೇಳಿದೆ, ಸ್ವಲ್ಪ ಸ್ವಲ್ಪ ಗಟ್ಟಿ ಇರಂಗೆ ಪುಡಿ ಪುಡಿ ಮಾಡಲಾ ಅಂತೇಳಿ. ಓ, ದಯವಿಟ್ಟು ಬೇಡ ಅಂತ ಅಂದ್ಬಿಟ್ಲು ನನ್ನ ಮಗಳಂತೂ. ಅದಕ್ಕೆ ನಾನು ಈ ಥರ ಸ್ವಲ್ಪ ನುಣ್ಣಗೆ ಮಾಡ್ಕೊಂಬಿಡ್ತೀನಿ. ನುಣ್ಣಗೆ ಅಂದರೆ ಇದು ಕೂಡ ರವೆ ರವೆ ಇದ್ದಂಗೆ ಇದೆ, ಅಷ್ಟು ಫುಲ್ಲು ಪೇಸ್ಟ್ ಏನು ಮಾಡಿಲ್ಲ.
ಗಾಳಿ ಆಡದೆ ಇರೋಂಥ ಒಂದು ಬಾಕ್ಸಲ್ಲಿ ಹಾಕಿ ತೆಗೆದಿಟ್ಕೊಂಡ್ಬಿಡ್ಬೇಕು. ನೋಡಿ, Deepavali special dry fruits laddu ರೆಡಿಯಾಗಿದೆ. ನೀವು ಕೂಡ ಇದೇ ರೀತಿ ಮಾಡಿ ಕೊಡಿ. ಒಂದು ಕೊಟ್ಬಿಟ್ಟು ಮಕ್ಕಳಿಗೆ ಬೆಳಗ್ಗೆ ಹೊತ್ತು ತಿಂದಮೇಲೆ ಒಂದು ಗ್ಲಾಸ್ ಹಾಲು ಕೊಟ್ಬಿಡಿ, ತುಂಬ ಎನರ್ಜಿ ಬರುತ್ತೆ. ಇಡೀ ಟೋಟಲ್ ಶರೀರಕ್ಕೆ ನಮ್ಗೆ ಏನು ಬೇಕು ಅದೆಲ್ಲ ಇದರಲ್ಲಿ ಸಿಗುತ್ತೆ, ಕೊಡಿ. ನೋಡಿದ್ರಲ್ಲ, ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.